ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಇದು
ರಕ್ತ ಭಾಳ ಅದ, ಬರ್ಲಿಕ್ಕೆ ತೋರಿ ಪೂರಾ ಬೋರ್ಡ್ ತುಂಬ.
ಸರ, ನೀವು ತುಳ್ಕೊಂಡು ಹಾಕೊಂಬರ್ಬೇಕೈತ್ರಿಪ್ಪ.
ಗಟ್ಟಿ ಅದ ನೋಡ್ರಿ ರಕ್ತ ಭಾಳ.
ಏಕ ನಂಬರ್ ರಕ್ತದ.
ಇಲ್ಲ, ರಕ್ತ ಗಟ್ಟಿ.
ಸಿಗಂಗಿಲ್ಲ.
ಓ ರಗತ್.
ಆಕಸ್ಮಿಕವಾಗಿ ನೀವು ಏನಾದರೂ ಮುನ್ನೆಚ್ಚರಿಕೆ ಕ್ರಮ ಜರುಗಿಸದೆ ಅಥವಾ ನೀವು ಎಚ್ಚರಿಕೆಯನ್ನು ತಪ್ಪಿದರೆ ಮುಂಬರುವ ದಿನಗಳಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಘಟನೆಗಳಿಗೆ, ಅನಾಹುತಗಳಿಗೆ ಸರ್ಕಾರವೇ ಹೊಣೆ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀನಿ.
ಬರ್ರಿ.
ಸುರೇಶ್ ಬಿಜಾಪುರ, ಸಾಮಾಜಿಕ ಹೋರಾಟ.
ದಿವಸ ಕಳೆದ ಮೂವತ್ತೇಳು ದಿವಸಗಳಿಂದ ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕಂತೇಳಿ ಏನು ಅಂಬೇಡ್ಕರ್ ವೃತ್ತದಲ್ಲಿ ಧರಣಿ ಸತ್ಯಾಗ್ರಹ ನಡೀತಾ ಇದೆ. ಈ ಧರಣಿ ಸತ್ಯಾಗ್ರಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ನಮ್ಮ ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡಬೇಕನ್ನೋದ್ರ ಬಗ್ಗೆ ಯಾವುದೇ ಒಂದು ವಿಷಯ ತಿಳಿದೇ ಇರೋದ್ರಿಂದ ನಾವು ಈ ಒಂದು ರಕ್ತದಿಂದ, ನಮ್ಮ ರಕ್ತದಿಂದ ಸ್ವಂತ ನಾವು ಸಹಿ ಮಾಡೋದ್ರ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕಳಿಸ್ತಾ ಇದ್ದೀವಿ. ಯಾಕಂದ್ರೆ ಇದು ಬಹಳ ದುರದೃಷ್ಟಕರ ಸಂಗತಿ. ಸರ್ಕಾರ ಈ ಹಂತಕ್ಕೆ ತರಬಾರ್ದಾಗಿತ್ತು, ಇಷ್ಟೊತ್ತಿಗೆ ಒಂದು ಉತ್ತರ ಕೊಡಬೇಕಾಗಿತ್ತು. ಆದರೆ ಇಲ್ಲಿ ಇಬ್ಬರು ಸಚಿವರು ಬಂದೋಗಿದ್ದಾರೆ, ಶಾಸಕರು ಬಂದೋಗಿದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲಿವರೆಗೆ ಬರದೇ ಇರುವುದು ನಾವು ತೀವ್ರವಾಗಿ ನಮ್ಮ ಹೋರಾಟ ಸಮಿತಿಯಿಂದ ಖಂಡಿಸ್ತಾ ಇದ್ದೀವಿ. ಇಲ್ಲಿ ಪಿ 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 ಮಾಡಲ್ ತರಬೇಕಂತ ಏನು ಉದ್ದೇಶ ಇದೆ ಸರ್ಕಾರದ್ದು, ಯಾರ್ದೋ ಬಂಡವಾಳಗಾರರ ಹಿತಾಸಕ್ತಿ ಕಾಪಾಡಲಿಕ್ಕೆ ತರ್ತಾ ಇದ್ದಾರೆ.
ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹೂಡಿ ಅಲ್ಲಿರುವಂತಹ ಸರ್ಕಾರಿ ಸೌಲಭ್ಯಗಳನ್ನ, ನೂರ ನಲವತ್ತೊಂಬತ್ತು ಎಕರೆ ಜಮೀನನ್ನ ಲೂಟಿ ಹೊಡಿಲಿಕ್ಕೆ ನಡೀತಾ ಇರುವಂತಹ ಕುತಂತ್ರ ಇದೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಡಬಾರದು, ಇದನ್ನ ವಿರೋಧಿಸಬೇಕು. ಏನು ಹಿಂದುಳಿದಂತ ಜಿಲ್ಲೆ ಇದೆ, ಬಡವರ, ದೀನದಲಿತರು, ರೈತರು, ಕೃಷಿ ಕೂಲಿಕಾರರು ಇರುವಂತಹ ಈ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು, ಸರ್ಕಾರಿ ಆಸ್ಪತ್ರೆಯ ಎಲ್ಲ ಸೌಲಭ್ಯಗಳು ಬೇಕನ್ನುವುದು ಇಡೀ ನಮ್ಮ ಹೋರಾಟ ಸಮಿತಿಯ ಉದ್ದೇಶ ಆಗಿದೆ ಸ್ನೇಹಿತರೆ. ಆದ್ದರಿಂದ ನಾವು ಇವತ್ತ ರಕ್ತದಲ್ಲಿ ಸಹಿ ಮಾಡಿ ಈ ಒಂದು ಮನವಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಕಳಿಸ್ತಾ ಇದ್ದೀವಿ. V Bhagwan Reddy, A I K K M S ರೈತ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ.
ಮೂವತ್ತೇಳನೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಮಗೆ ಸರ್ಕಾರಕ್ಕೆ ಸಂಪೂರ್ಣ ನಮ್ಮ ವಿಜಯಪುರ ಜಿಲ್ಲೆಯ ನಾಗರಿಕರ ರಕ್ತ ನೋಡಬೇಕು ಅಂತೇಳಿ ವಿಚಾರ ಮಾಡ್ತಾ ಇದ್ದಾರೆ ಕಾಣ್ತದ. ಅದಕ್ಕೆ ನಾವು ನಮ್ಮ ಸ್ವಂತ ರಕ್ತಗಳನ್ನು ತೆಗೆದು ಹೆಸರು ಮತ್ತು ಸೈನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದನ್ನು ಮನವಿ ಪ್ಲಸ್ ಇದೇ ನಾವು ಏನು ರಕ್ತದಿಂದ ಏನು ಬರೆದಿದ್ದೆಲ್ಲ ಅದೆಲ್ಲ ನಾವು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಕಾರಣ ಮೂವತ್ತೇಳನೇ ದಿನ ಆದ್ರೂ ಕೂಡ ನಮ್ಮಲ್ಲಿ ಎಂಟು ಜನ ಶಾಸಕರಲ್ಲಿ ಆರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಅವರಿಗೆ ಉದ್ದೇಶ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಏನು ನಲವತ್ತೊಂಬತ್ತು ಐವತ್ತು ಎಕರೆ ಇದೆಯಲ್ಲ, ಐವ ಒಂದೂರ ಐವತ್ತು ಎಕರೆ ಜಮೀನು, ಅದನ್ನು ಕಬಳಿಸ್ಕೋಬೇಕು. ಆಮೇಲೆ ಸಾವಿರಾರು ಕೋಟಿ ಈಗಾಗಲೇ ನಮ್ಮದು ಮೂಲಭೂತ ಸೌಲಭ್ಯ ಇರುವಂಥ ಆಸ್ಪತ್ರೆ ಇದೆ, ಅದನ್ನು ಕೂಡ ನಾವು ಖಾಸಗಿ ಮಾಡಿಕೊಂಡು ಅದನ್ನು ನುಂಗಿ ಹಾಕಬೇಕು. ಆಮೇಲೆ ಬಡವ್ರನ್ನ ಬಡವರಾಗಿ ಇಡಬೇಕು, ಅವ್ರ ಮಕ್ಕಳು ಒಳ್ಳೆ ಉನ್ನತ ವಿದ್ಯಾಭ್ಯಾಸ ಪಡಿಬಾರ್ದು ಅನ್ನುವಂಥ ಹುನ್ನಾರ ಏನು ಪಟ್ಟಭದ್ರ ಹಿತಾಸಕ್ತಿಗಳು ಏನು ಆಸ್ತಿ ಮಾಡ್ಕೊಂಡಿದ್ದಾರೆ ಸಾವಿರಾರು ಕೋಟಿ ರೂಪಾಯಿ ಎಪ್ಪತ್ತು ಎಂಬತ್ತು ವರ್ಷದಿಂದ ನಮ್ಮೆಲ್ಲರ ಮತಗಳನ್ನ ಪಡೆದು ಅಧರ್ಮ ಅಸತ್ಯ ಸುಳ್ಳಿನ ಆಡಳಿತ ನಡೆಸ್ಕೊಂಡು ಏನು ಇಲ್ಲಿ ದುರಾಡಳಿತ ನಡೆಸ್ತಾ ಇದ್ದಾರೆ. ನಾವು ಸಂಪೂರ್ಣ ನಮ್ಮ ವಿಜಯಪುರ ಜಿಲ್ಲೆಯ ಜನ ಅದನ್ನು ಖಂಡಿಸುತ್ತೇವೆ. ನಾವು ವಿಜಯಪುರ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಏನು ಹೋರಾಟ ಸಮಿತಿ ಏನು ಐವತ್ತು ಅರವತ್ತು ಸಂಘಟಕರು ಏನು ಕೂಡಿ ಏನು ರಚನೆ ಮಾಡ್ಕೊಂಡಿದ್ದೀವಿ, ನಾವು ಯಾವ ಕಾಲಕ್ಕೂ ಹಿಂದೆ ಸೇರಿದ ಪ್ರಶ್ನೆ ಏನಿಲ್ಲ. ನಮ್ಮ ಪ್ರಾಣ ತೆತ್ತಾದರೂ ಚಿಂತಿಲ್ಲ, ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಗೆ ತಂದೇ ತೀರ್ತೀವಿ. ಆಮೇಲೆ ಇನ್ನು ಮುಂದೆ ರಕ್ತ ಹರಿಯುತ್ತದೆ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ವಿ ನಾವು. ಈ ಈ ರಕ್ತದಿಂದ ಸಹಿ ಮಾಡೋ ಮಾಡುವಂಥ ಒಂದು ಇದು ಇಟ್ಕೊಂಡು ನಾವು, ನೀವು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿ ಇದೇನು ದುರಾಡಳಿತ ನಡೆಸಬೇಕು, ನಾವು ಏನು ಈ ಖಾಸಗಿತನ ಖಾಸಗಿ ಸಹಭಾಗಿತ್ವದ ಆಸ್ ಆಸ್ಪತ್ರೆ ಆಗಿರ್ಬೋದು, ವೈದ್ಯಕೀಯ ಶಿಕ್ಷಣ ಆಗಿರ್ಬೋದು, ನಾವು ಮಾಡ್ಕೋಬೇಕು ಅಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ನಿಮಗೆ ಏನಾರ ಸ್ವಲ್ಪ ಆಸೆ ತೋರಿಸಿರ್ಬೋದು, ಆದ್ರೆ ನೀವು ಅವ್ರ ಮಾತಿಗೆ ಮರಳಾಗಿ ಏನಾದರೂ ನೀವು ಖಾಸಗಿ ವೈದ್ಯಕೀಯ ಕಾಲೇಜು ಮಾಡ್ಲಿಕ್ಕೆ ಮುಂದಾದರೆ ನಮ್ಮ ವಿಜಯಪುರ ಜನ ಸುಮ್ಮನೆ ಬಿಡೋದಿಲ್ಲ, ತಕ್ಕ ಪಾಠ ಕಲಿಸಲಾರದೆ ಬಿಡೋದಿಲ್ಲ ಅನ್ನುವಂಥದ್ದು ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ, ಆಮೇಲೆ ಈ ವೈದ್ಯಕೀಯ ಕಾಲೇಜು ಹೋರಾಟ ಸಮಿತಿಯ ನಾನೊಬ್ಬ ಸದಸ್ಯ. ಧನ್ಯವಾದಗಳು.